ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಬೇಕು, ತಮ್ಮ ಪ್ರೀತಿ ಬೇಕು ನನಗೆ. ನನ್ನ ಅಭಿಪ್ರಾಯಗಳ ಬಗ್ಗೆ ತಮಗೆ ಭಿನ್ನಾಭಿಪ್ರಾಯ ಇರಬಹುದು, ಅದು ವಿಶೇಷ ಅಲ್ಲ. ಆದರೆ ಭಿನ್ನಾಭಿಪ್ರಾಯದ ನಡುವೆ ನನ್ನ ಅಭಿಪ್ರಾಯವನ್ನು ಗೌರವಿಸುವ ತಮಗೆ ಸಾಷ್ಟಾಂಗ ನಮಸ್ಕಾರಗಳು. Yes, fine. ಏನು ಪ್ರಸಕ್ತ ಲೋಕಸಭಾ ಚುನಾವಣೆ ಕೊನೆಯ ಒಂದು ಹಂತ ಉಳಿದಿದೆ. ಸೊ ಈಗಾಗಲೇ ಲೆಕ್ಕಾಚಾರಗಳು ಪ್ರಾರಂಭ ಆಗಿವೆ. ಯಾವ ಪಕ್ಷ ಗೆಲ್ಲುತ್ತೆ, ಯಾವುದು ಅಧಿಕಾರಕ್ಕೆ ಬರುತ್ತೆ, ಯಾವ ಪಕ್ಷಕ್ಕೆ ಎಷ್ಟು ಸ್ಥಾನ ಬರುತ್ತೆ, ಎನ್ ಡಿ ಎ ಅಧಿಕಾರವನ್ನು ಉಳಿಸ್ಕೊಳ್ಳುತ್ತಾ ಅಥವಾ ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬರುತ್ತಾ, ಹೀಗೆ ವಿಭಿನ್ನ ರೂಪದ ಅಭಿಪ್ರಾಯಗಳು ಬರ್ತಾ ಇವೆ. ಅದರಂತೆ ಬೇರೆ ಬೇರೆಯವರು ನಡೆಸುತ್ತಿರುವ ಸಮೀಕ್ಷೆಗಳು. ಸೊ ಅದರ ಜೊತೆಗೆ ರಾಜಕೀಯ ಪಕ್ಷಗಳು ತಮ್ಮ ಕಾರ್ಯಕರ್ತರ ಮೂಲಕ, ಬೇರೆ ಬೇರೆ ಸಂಸ್ಥೆಗಳ ಮೂಲಕ ಸಮೀಕ್ಷೆಗಳನ್ನು ಕೂಡ ನಡೆಸಿವೆ. ಸೊ ಅವ್ರದ್ದು ಅಂಕಿಅಂಶಗಳು ಇವೆ. ನಾನು ಕಳೆದ ವಾರ ಆರ್ ಎಸ್ ಎಸ್ ನಡೆಸಿದ ಒಂದು ಆಂತರಿಕ ಸಮೀಕ್ಷೆ ಬಗ್ಗೆ ಮಾತನಾಡಿದ್ದೆ. ಭಾಳ ಜನ ಏನ್ರಿ ಮೋಹನ್ ಭಾಗವತ್ ನಿಮ್ಗೆ ಫೋನ್ ಮಾಡಿದ್ರಾ, ಅವ್ರು ನಿಮ್ಮ ಫ್ರೆಂಡಾ, ಅವ್ರು ಹೇಳಿದರೆ ಈ ರೀತಿ ಚಿಲ್ಲರೆ ಮಾತುಗಳನ್ನು ಆಡ್ತಾಯಿದ್ರು. ಅದು ಮಾಹಿತಿ ನಾನು ದೆಹಲಿಯಿಂದ ಬಂದದ್ದು, ಅದರಂತೆ ಬೇರೆ ಬೇರೆ ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ಬಂದಿತ್ತು. ಸೊ ಆ ಅಂಕಿಅಂಶಗಳನ್ನು ಇಟ್ಟುಕೊಂಡು ನಾನು ಮಾತಾಡಿದ್ದು. ಅದ್ರ ಜೊತೆಗೆ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ನಡುವೆ ನಡೀತಾ ಇರುವಂತಹ ಹಗ್ಗ ಜಗ್ಗಾಟ ಏನಿದೆ ಅದರ ಬಗ್ಗೆ ಕೂಡ ನಾನು ಮಾತನಾಡಿದ್ದೆ. ಸೊ ಬೇರೆ ಬೇರೆಯ ಸಮೀಕ್ಷೆಗಳು, ಕಾಂಗ್ರೆಸ್ ಸಮೀಕ್ಷೆ ಇನ್ನೊಂದು ಮತ್ತೊಂದು ಏನು ಅಂತ. ಈಗ ಬಿ ಜೆ ಪಿ ನಡೆಸಿದ ಸಮೀಕ್ಷೆ ಇದೆಯಲ್ಲ, ಅದರ ಅಂಕಿಅಂಶಗಳು ಹೊರಗೆ ಬರುತ್ತೆ. ಎಸ್ಪೆಷಲಿ ಕರ್ನಾಟಕದಲ್ಲಿ ಏನಾಗುತ್ತೆ ಅಂತ. ಕಳೆದ ಚುನಾವಣೆಯಲ್ಲಿ ತಮ್ಮ ನೆನಪಿರಬೇಕು, ಕಾಂಗ್ರೆಸ್ ಒಂದೇ ಒಂದು ಸ್ಥಾನವನ್ನು ಗೆದ್ದಿತ್ತು, ಬಿ ಜೆ ಪಿ ಇಪ್ಪತ್ತೈದು ಸ್ಥಾನಗಳನ್ನು ಗೆದ್ದಿತ್ತು. ಬಿ ಜೆ ಪಿ ಮುನ್ನೂರ ಮೂರರ ಗಡಿ ದಾಟೋದಕ್ಕೆ ಇಪ್ಪತ್ತೈದು ಸ್ಥಾನಗಳು ಕರ್ನಾಟಕದ್ದಿತ್ತು. ಈ ಸಲ ಏನಾಗುತ್ತೆ ಗೊತ್ತಿದೆ. ಕಳೆದ ಪರ್ಫಾರ್ಮೆನ್ಸ್ ಏನಿದೆ, ಎರಡು ಸಾವಿರದ ಹತ್ತೊಂಬತ್ತರ ಪರ್ಫಾರ್ಮೆನ್ಸನ್ನು ಈ ಸಾರಿ ಬಿ ಜೆ ಪಿ ಅದನ್ನು ರಿಪೀಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಎಲ್ಲರೂ ಮಾತನಾಡ್ತಿದ್ದಾರೆ. ಹಾಗಿದ್ರೆ ಎಷ್ಟು ಸ್ಥಾನ ಬಿ ಜೆ ಪಿ ಮಾಡಿಸಿದ ಸಮೀಕ್ಷೆ ಏನು ಹೇಳುತ್ತೆ? ಇದು ಬಿ ಜೆ ಪಿ ಇದನ್ನು ಅವಲೋಕನ ಅನ್ನುವ ಮಾತನ್ನು ಆಡ್ತಾ ಇದೆ, ಇಂಟರ್ನಲ್ ಅಸೆಸ್ಮೆಂಟ್ ಅಂತ. ಇದು ಹಾಗೆ ನೋಡಿದ್ರೆ ಭಾಳ ಸ್ಪಷ್ಟವಾಗಿ ಸಮೀಕ್ಷೆ ಅಂತ ಹೇಳೋದು ಕಷ್ಟ. ಇಂಟರ್ನಲ್ ಅಸೆಸ್ಮೆಂಟ್ ಇಂಟರ್ನಲ್ ಅಸೆಸ್ಮೆಂಟ್ ಒಂದು ರಾಜಕೀಯ ಪಕ್ಷ ಹೇಗೆ ಮಾಡುತ್ತೆ ಅಂತಂದರೆ, ತಮ್ಮ ಕಾರ್ಯಕರ್ತರು ಇನ್ನೊಬ್ಬರ ಹತ್ರ ಮಾತನಾಡ್ತಾರೆ, ಏ ಇಲ್ಲಿ ಹೇಗಿದೆಯಪ್ಪ ಪರಿಸ್ಥಿತಿ, ಏನಿದೆ, ಮತ್ತೊಂದು ಯಾವ್ಯಾವ ಅಂಶಗಳು ಕೆಲಸ ಮಾಡ್ತವೆ, ಹೀಗೆ ಮಾತನಾಡ್ತಾರೆ. ಆ ಮೂಲಕ ಅಂಕಿಅಂಶಗಳನ್ನು ಸಂಗ್ರಹಿಸ್ತಾರೆ ಕಾರ್ಯಕರ್ತರ ಮೂಲಕ. ಈಗ ಬಿ ಜೆ ಪಿ ವಿಚಾರಕ್ಕೆ ಬರೋಣ. ಬಿ ಜೆ ಪಿ ಆಂತರಿಕ ಸಮೀಕ್ಷೆಯ ಪ್ರಕಾರ ಸೊ ಬಿ ಜೆ ಪಿ ಏನು ಹೇಳ್ತಾ ಇದೆ ಅಂದರೆ, ಕರ್ನಾಟಕದ ಇಪ್ಪತ್ತೆಂಟು ಸ್ಥಾನಗಳಲ್ಲಿ ಬಿ ಜೆ ಪಿ ಒಂದೇ ಹದಿನೆಂಟು ಹದಿನೈದು ಸ್ಥಾನಗಳನ್ನು ಗೆಲ್ಲುತ್ತೆ. ಹಾಗೆಯೇ ಆ ಬಿ ಜೆ ಪಿಯ ಮಿತ್ರ ಪಕ್ಷವಾದ ಜೆ ಡಿ ಎಸ್, ಕುಮಾರಣ್ಣ ಜೆ ಡಿ ಎಸ್, Devegowda ರ ಜೆ ಡಿ ಎಸ್, ಪ್ರಜ್ವಲ್ ರೇವಣ್ಣರ ಜೆ ಡಿ ಎಸ್, ಆ ಪಕ್ಷ ಎರಡು ಸ್ಥಾನಗಳನ್ನು ಗೆಲ್ಲುತ್ತೆ ಅನ್ನೋದು ಬಿ ಜೆ ಪಿ ಆಂತರಿಕ ಸಮೀಕ್ಷೆಯ ವಾದ. ಆ ಮೂಲಕ ಹದಿನೇಳು ಸ್ಥಾನಗಳನ್ನ ತಾವು ಗೆಲ್ತೀವಿ ಅಂತ. ಅಂದರೆ ಕಾಂಗ್ರೆಸ್ ಪಕ್ಷ ಹನ್ನೊಂದು ಸ್ಥಾನಗಳನ್ನು ಗೆಲ್ಲುತ್ತೆ ಅಂತ ಬಿ ಜೆ ಪಿ ಒಪ್ಕೊಂಡಿದೆ. ಹದಿನೇಳು ಸ್ಥಾನಗಳನ್ನು ನಾವು ಗೆಲ್ತೀವಿ ಅಂತ. ಎಲ್ಲೆಲ್ಲಿ ಗೆಲ್ತೀವಿ? ಬಿ ಜೆ ಪಿ ಈ ಸಮೀಕ್ಷೆ ಅಥವಾ ಈ ಅಂಕಿಅಂಶದ ಪ್ರಕಾರ ಏನು ಕರ್ನಾಟಕದಲ್ಲಿ ಮೊದಲ ಹಂತದ ಚುನಾವಣೆ ನಡೀತಲ್ಲ, ಅದರ ಮೇಲೆ ಹೆಚ್ಚು ಅವಲಂಬಿಸಿದೆ ಅಂತ. ಅವರ ಪ್ರಕಾರ ದಕ್ಷಿಣ ಕರ್ನಾಟಕದಲ್ಲಿ ನಡೆದ ಹದಿನಾಲ್ಕು ಕ್ಷೇತ್ರಗಳ ಚುನಾವಣೆ ಇದೆ, ಇನ್ಕ್ಲೂಡಿಂಗ್ ಬ್ಯಾಂಗ್ಳೂರು, ನಾವು ಒಳ್ಳೆಯದಾಗಿ ಮಾಡಿದ್ವಿ, ಮೈತ್ರಿ ವರ್ಕೌಟ್ ಆಗಿದೆ, ಅದು ಬಿ ಜೆ ಪಿ ವಾದ. ಆದ್ದರಿಂದ ಬೆಂಗಳೂರಿನ ನಾಲ್ಕು ಸ್ಥಾನಗಳನ್ನು ನಾವು ಗೆಲ್ತೀವಿ. ಕರಾವಳಿ ಪ್ರದೇಶದಲ್ಲಿ ನಮ್ಮ ಪರ್ಫಾರ್ಮೆನ್ಸ್, ಕರಾವಳಿ ಮತ್ತು ಮಲೆನಾಡಿನಲ್ಲಿ ನಮ್ಮ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಸೊ ಇನ್ನು ಹಳೆ ಮೈಸೂರು ಪ ಪ್ರದೇಶಗಳಲ್ಲಿ ತಮ್ಮ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಅನ್ನೋದು ಬಿ ಜೆ ಪಿ ವಾದ. ಸೊ ಅದರ ಜೊತೆಗೆ ಜೆ ಡಿ ಎಸ್ ಎರಡು ಸ್ಥಾನಗಳಲ್ಲಿ ಗೆಲ್ಲುತ್ತೆ. ಒಂದು ಮಂಡ್ಯದಲ್ಲಿ ಕುಮಾರಸ್ವಾಮಿಯನ್ನು ಗೆಲ್ತಾರೆ, ಇನ್ನೊಂದು ಕೋಲಾರದಲ್ಲಿ ಜೆ ಡಿ ಎಸ್ ಅಭ್ಯರ್ಥಿ ಗೆಲ್ತಾರೆ. ಇನ್ನು Devegowda ರ ಕುಟುಂಬಕ್ಕೆ ಸೇರಿದ ಮೂರನೇ ವ್ಯಕ್ತಿ ಏನು ಬಿ ಜೆ ಪಿಯ ಚಿಹ್ನೆಯ ಮೇಲೆ ಕಣಕ್ಕೆ ಇಳಿದಿದ್ದರು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಡಾಕ್ಟರ್ ಮಂಜುನಾಥ್ ಅವರು, ಅವರು ಗೆಲ್ತಾರೆ ಅನ್ನೋದು ಬಿ ಜೆ ಪಿ ವಾದ. ಸೊ ಹೀಗಾಗಿ ಮೊದಲ ಹಂತದಲ್ಲಿ ನಡೆದ ಹದಿನಾಲ್ಕು ಕ್ಷೇತ್ರಗಳ ಚುನಾವಣೆಯಲ್ಲಿ ಬಿ ಜೆ ಪಿ ಹನ್ನೊಂದು ಕ್ಷೇತ್ರಗಳನ್ನ ತಾವು ಗೆಲ್ಲುವ ನಿರೀಕ್ಷೆಯನ್ನು ಇಟ್ಕೊಂಡಿದೆ. ಆದರೆ ಬಿ ಜೆ ಪಿಯ ಆತಂಕ ಇರುವುದು ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ. ಎರಡನೇ ಹಂತದಲ್ಲಿ ನಡೆದಂತಹ ಹದಿನೇ ಹದಿನಾಲ್ಕು ಕ್ಷೇತ್ರಗಳ ಚುನಾವಣೆ ಏನಿದೆ, ಆ ಅದರ ಬಗ್ಗೆ ಕೆಲವೆಡೆ ತಮ್ಮದು ಕಳಪೆ ಪ್ರದರ್ಶನ ಆಗಿದೆ ಅಂತ ಬಿ ಜೆ ಪಿ ಒಪ್ಕೊಂಡಿದೆ. ಎಸ್ಪೆಷಲಿ ಕರ್ನಾ ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ನಿರೀಕ್ಷಿತ ಫಲಿತಾಂಶ ಇಲ್ಲ ಅಂತ. ಅದರ ಪ್ರಕಾರ ಹದಿನಾಲ್ಕು ಕ್ಷೇತ್ರಗಳು ಎರಡನೇ ಹಂತದಲ್ಲಿ ಏನು ನಡೆದವು, ಆ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಬಿ ಜೆ ಪಿ ಆರು ಕ್ಷೇತ್ರಗಳಲ್ಲಿ ಮಾತ್ರ ಗೆಲ್ಲಬಹುದು ಅನ್ನೋದು ಬಿ ಜೆ ಪಿಯ ನಿರೀಕ್ಷೆ. ಆದರೆ ಅವರ ಪ್ರಕಾರ ಕಿತ್ತೂರು ಕರ್ನಾಟಕದಲ್ಲಿ ನಮ್ಮ ಪರ್ಫಾರ್ಮೆನ್ಸ್ ಅಷ್ಟು ಕಳಪೆ ಆಗಲ್ಲ, ಕಳೆದ ಬಾರಿ ಆದಷ್ಟು ಆಗದೇ ಇರ್ಬೋದು, ಆದರೆ ತುಂಬ ಕಳಪೆ ಅಂತೂ ಆಗಲ್ಲ ಅನ್ನೋ ನಿರೀಕ್ಷೆಯನ್ನು ಬಿ ಜೆ ಪಿ ಇಟ್ಕೊಂಡಿದೆ. ಅವರ ಒಟ್ಟಾರೆ ಅವರ ಸಮೀಕ್ಷೆ ಪ್ರಕಾರ ಕಲ್ಯಾಣ ಕರ್ನಾಟಕದಲ್ಲಿ ಬಹುಮಟ್ಟಿಗೆ ಸ್ಥಾನಗಳನ್ನು ಕಳ್ಕೊತೀವಿ, ಹದಿನಾಲ್ಕರಲ್ಲಿ ಆರೇ ಸ್ಥಾನ ಅಂತ. ಹಾಗಿದ್ದರೆ ಬಿ ಜೆ ಪಿ ಲೆಕ್ಕಾಚಾರದ ಹಿನ್ನೆಲೆ ಏನು?
ಓವರ್ ಆಲ್ ಬಿ ಜೆ ಪಿ ಏನು ಹೇಳೋದಕ್ಕೆ ಹೊರಟಿದೆ ಅಂತ ಅಂದರೆ, ಸೊ ಹಳೆ ಮೈಸೂರು ಪ್ರದೇಶದಲ್ಲಿ ನಮ್ಮ ಮೈತ್ರಿ ಸಕ್ಸಸ್ ಆಗಿದೆ, ಅದು first message B J P ಕೊಡೋದಕ್ಕೆ ಟ್ರೈ ಮಾಡ್ತಾ ಇದೆ. ಸೊ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಹೊಂದಾಣಿಕೆ ಇದೆಯಲ್ಲ, ಆ ಹೊಂದಾಣಿಕೆ ನಮಗೆ ಸ್ಥಾನಗಳನ್ನು ತಂದುಕೊಡ್ತಾ ಇದೆ. ಕಾರ್ಯಕರ್ತರ ಹಂತದಿಂದ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಂದಾಗಿದ್ದಾರೆ ಅನ್ನೋದು ಅವ್ರ ವಾದ. ಹಾಗಿದ್ರೆ ಉತ್ತರ ಕರ್ನಾಟಕದಲ್ಲಿ ಯಾಕೆ ಒಂದಾಗಿಲ್ಲ? ಬಿ ಜೆ ಪಿಯ ಪ್ರಕಾರ ಉತ್ತರ ಕರ್ನಾಟಕದಲ್ಲಿ ಜೆ ಡಿ ಎಸ್ ಅಸ್ತಿತ್ವ ಇಲ್ಲ. ಅಲ್ಲಿ ಇಲ್ಲಿ ನಾಲ್ಕಾರು ಕಾರ್ಯಕರ್ತರು ಸಿಗ್ಬೋದು, ನಾಲ್ಕಾರು ನಾಯಕರು ಸಿಗ್ಬೋದು, ಜೆ ಡಿ ಎಸ್ ಕುಮಾರಣ್ಣ Devegowda ರು ಅಂತ ಹೇಳ್ಬೋದು. ಬಟ್ ಇಡೀ ಚುನಾವಣಾ ಫಲಿತಾಂಶವನ್ನು ಬದಲಿಸುವ, ಅದಕ್ಕೆ ಬೇರೆ ರೂಪ ಅಂತ ಕೊಡುವಂಥ ಕಾರ್ಯಕರ್ತರ ಪಡೆ ಇಲ್ಲ. ಆದ್ದರಿಂದ ಈ ಮೈತ್ರಿಯಿಂದ ಯಾವ ಪ್ರಯೋಜನವೂ ಕೂಡ ಎಸ್ಪೆಷಲಿ ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ, ಮುಂಬೈ ಕರ್ನಾಟಕ ಪ್ರದೇಶದಲ್ಲಿ ಆಗಿಲ್ಲ ಅನ್ನುವುದು ವಾದ. ಆದರೆ ಮುಂಬೈ ಕರ್ನಾಟಕ ಪ್ರದೇಶದಲ್ಲಿ ಅಥವಾ ಕಿತ್ತೂರು ಕರ್ನಾಟಕ ಪ್ರದೇಶದಲ್ಲಿ ಕಳಪೆ ಅಲ್ಲದೆ ಸಾಧಾರಣ ಹಂತದ ಪರ್ಫಾರ್ಮೆನ್ಸ್ ಯಾಕೆ ಬಂದಿದೆ ಅಂದರೆ, ಅವ್ರು ಸಂಪೂರ್ಣವಾಗಿ ನಮ್ದು ನಂಬಿಕೊಟ್ಟಿದ್ದು ಲಿಂಗಾಯತ ಮತ ಬ್ಯಾಂಕಿನ ಮೇಲೆ. ಲಿಂಗಾಯತ ಮತ ಬ್ಯಾಂಕ್ ಇದೆ, ಆ ಕಾರಣಕ್ಕಾಗಿ ಮುಂಬೈ ಕರ್ನಾಟಕದ ಸ್ಥಿತಿ ಸ್ವಲ್ಪ ಚೆನ್ನಾಗಿರ್ಬೋದು ಅನ್ನೋದು ಬಿ ಜೆ ಪಿಯ ಆಂತರಿಕ ವಾದ. ಈಗ ಒಟ್ಟಾರೆ ಫಲಿತಾಂಶಕ್ಕೆ ಬರೋಣ. ಬಿ ಜೆ ಪಿ ಹದಿನಾಲ್ಕು ಹದಿನೈದು ಸ್ಥಾನಗಳು, ಕಾಂಗ್ರೆಸ್ ಹನ್ನೊಂದು, ಜೆ ಡಿ ಎಸ್ ಟು ಅವ್ರ ವಾದ ಇದೆ. ಇದರಲ್ಲಿ ಕೆಲವು ಸ್ಥಾನಗಳನ್ನು ಅವರು ಬೆಂಗಳೂರಿನಲ್ಲಿ ನಾಲ್ಕು ಸ್ಥಾನಗಳು ಹೇಳ್ತಾರೆ, ಅದು ಸೇಫ್ ಆಗಿಲ್ಲ ಅವರಿಗೆ. ಆ ಕಾರಣಕ್ಕಾಗಿ ಒಂದೆರಡು ಸ್ಥಾನಗಳು ಆ ಕಡೆ ಈ ಕಡೆ ಆದರೂ ಕೂಡ ಚಿತ್ರಣ ಬದಲಾಗ್ಬಿಡುತ್ತೆ ಅಂತ. ಅಂದರೆ ಹದಿನೈದು ಸ್ಥಾನಗಳನ್ನು ಬಿ ಜೆ ಪಿ ಏನು ತಾನೇ ಗೆಲ್ತೀನಿ ಅಂತ ಹೇಳಿದರೆ, ಅದರಲ್ಲಿ ಎರಡು ಸ್ಥಾನಗಳಲ್ಲಿ ವ್ಯತ್ಯಾಸ ಆಗಿ ಅದು ಕಾಂಗ್ರೆಸ್ಗೆ ಹೋದರೆ ಹನ್ನೊಂದು ಸ್ಥಾನದಲ್ಲಿರುವ ಕಾಂಗ್ರೆಸ್ ಹದಿನಾಲ್ಕು ಬಂದ್ಬಿಡುತ್ತೆ, ಹದಿಮೂರು ಹದಿನಾಲ್ಕು ಸ್ಥಾನ ಬಂದು. ಜೆ ಡಿ ಎಸ್ ಎರಡು ಗೆಲ್ಲುತ್ತೆ ಅಂತ ಕೋಲಾರ ಆ್ಯಂಡ್ ಮಂಡ್ಯ. ಮಂಡ್ಯದಲ್ಲೂ ಟಫ್ ಫೈಟ್ ಇದೆ, ನೀವು ಅದನ್ನು ಅಲ್ಲಗಳೆಯೋಕ್ಕಾಗಲ್ಲ, ಕುಮಾರಣ್ಣ ಗೆದ್ದೇ ಬಿಡ್ತಾರೆ ಅಂತಾರೆ. ಬಟ್ ಎಸ್, ಅವರಿಗಿರೋದು ಎರಡೇ ಸ್ಥಾನ. ಅದರ ಪ್ರಕಾರ ಬಿ ಜೆ ಪಿಯ ಪ್ರಕಾರ ಬಿ ಜೆ ಪಿ ಹಾಸನ ಕ್ಷೇತ್ರವನ್ನು ಕಳ್ಕೊಳ್ಳುತ್ತೆ ಅಂತ. ಅದು ಬಿ ಜೆ ಪಿಯ ಆಂತರಿಕ ಸಮೀಕ್ಷೆ ಅಥವಾ ಅವರ ಪ್ರಕಾರ ಜೆ ಡಿ ಎಸ್ ಹೊರಟೋಯ್ತು ಹಾಸನದಲ್ಲಿ ಅಂತ. ಒಂದು ದೃಷ್ಟಿಯಿಂದ ಬೆಟರ್ ಅವರಿಗೆ. ಹಾಸನದಲ್ಲಿ ಜೆ ಡಿ ಎಸ್ ಅಭ್ಯರ್ಥಿ ಬೀಳುವುದರಿಂದ ಅಟ್ಲೀಸ್ಟ್ ಅವರ ಸಮಸ್ಯೆ ಅರ್ಧ ಕಡಿಮೆ ಆಗುತ್ತೆ. ಅವ್ರು ಗೆದ್ದುಬಿಟ್ರೆ ಸಮಸ್ಯೆ ಜಾ ಪ್ರಾಬ್ಲಮ್ ಆಗುತ್ತೆ. ಸೊ ಎನಿವೆ, ಸೊ ಹಾಸನ ಗೆಲ್ಲದೇ ಇಲ್ಲ ಅಂತ ಬಿ ಜೆ ಪಿ ಹೇಳುತ್ತೆ. ಸೊ ಅದರ ಜೊತೆಗೆ ಆಗಿದ್ರೆ ಕಾರಣ ಯಾಕೆ ಕಾಂಗ್ರೆಸ್ ಹನ್ನೊಂದು ಸ್ಥಾನವನ್ನಾದರೂ ಗೆಲ್ಲುತ್ತೆ ಅಂತ ಬಿ ಜೆ ಪಿ ಹೇಳೋದು ಹೇಗೆ? ಅದಕ್ಕೆ ಬಿ ಜೆ ಪಿ ಕೊಡೋ ಕಾರಣಗಳು, ಬಿ ಜೆ ಪಿಯ ಪ್ರಕಾರ ಈ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಯೋಜನೆಗಳೇನಿವೆ, ಆ ಗ್ಯಾರಂಟಿ ಯೋಜನೆಗಳು ಕಿತ್ತೂರು ಕರ್ನಾಟಕ ಆ್ಯಂಡ್ ಕಲ್ಯಾಣ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದ ಕೈ ಹಿಡಿತಾ ಇದೆ.
ಆ ಮಟ್ಟದ ಪರಿಣಾಮ ಗ್ಯಾರಂಟಿಗಳದ್ದು, ಯೋಜನೆಗಳದ್ದು ಯಾಕೆ ಹಳೆ ಮೈಸೂರು ಪ್ರದೇಶದಲ್ಲಿ ಆಗ್ತಾ ಇಲ್ಲ ಅಂದರೆ, ಹಳೆ ಪ್ರಜೆ ಮೈಸೂರು ಪ್ರದೇಶದಲ್ಲಿ ಮೈತ್ರಿ ಏನಿದೆ ಅದು ಸಕ್ಸಸ್ ಆಗ್ತಿದೆ. ಇನ್ನು ಕರಾವಳಿ ಮತ್ತು ಮಲೆನಾಡು ಪ್ರದೇಶಗಳು ಮೂಲಭೂತವಾಗಿ ಬಿ ಜೆ ಪಿಯ ಮನಸ್ಥಿತಿಯ ಮತದಾರರು ಜಾಸ್ತಿ ಇರೋದ್ರಿಂದ ಅಲ್ಲಿ ನಮ್ಮ ಹೋಲ್ಡ್ ಉಳ್ಕೊಳ್ಳುತ್ತೆ. ಆ ಪ್ರದೇಶದಲ್ಲಿ ಎಸ್ಪೆಷಲಿ ಕರಾವಳಿ ಪ್ರದೇಶದಲ್ಲಿ ಗ್ಯಾರಂಟಿ ವರ್ಕೌಟ್ ಆಗಲ್ಲ, ಮಲೆನಾಡಿನಲ್ಲಿ ಗ್ಯಾರಂಟಿ ವರ್ಕೌಟ್ ಆಗಲ್ಲ. ಯಾಕಂದರೆ ಮಲೆನಾಡಿನಲ್ಲಿ ಸ್ವಲ್ಪ ಸ ಸೊಂಪಾಗಿ ಚೆನ್ನಾಗಿರೋ ಜನ ಇರ್ತಾರೆ, ಅವ್ರು ಗ್ಯಾರಂಟಿ ಮೇಲೆ ನಂಬಿದವರಲ್ಲ. ಇದು ಬಿ ಜೆ ಪಿ ಲೆಕ್ಕಾಚಾರ. ಇನ್ನು ಉಳಿದಂತೆ ಕೆಲವು ಪ್ರದೇಶಗಳು ಬೇರೆ ಬೇರೆ ಇಶ್ಯೂಗಳು ವರ್ಕೌಟ್ ಆಗಿದೆ ಅಂತ ಬಿ ಜೆ ಪಿ ಹೇಳುತ್ತೆ. ಸೊ ಮೈಸೂರನ್ನು ನಾವು ಉಳಿಸ್ಕೋತೀವಿ ಮಹಾರಾಜರದಿಂದಾಗಿ, ಮಂಡ್ಯ ಜೆ ಡಿ ಎಸ್ಗೆ ಬರುತ್ತೆ, ಪ್ರಾಬ್ಲಮ್ ಇಲ್ಲ. ಸೊ ಶಿವಮೊಗ್ಗದಲ್ಲಿ will win. ಈ ರೀತಿ ಲೆಕ್ಕಾಚಾರಗಳು ಬಿ ಜೆ ಪಿಯ ಆಂತರಿಕ ವಲಯದಲ್ಲಿ ನಡೀತಾ ಇದೆ. ಸೊ ಈ ಸಮೀಕ್ಷೆ ಏನಿದೆ ಸಂಪೂರ್ಣವಾಗಿ ತಪ್ಪು ಅಂತ ನಾನು ಹೇಳಲಾರೆ. ಆದರೆ ಒಂದು ಎರಡು ಮೂರು ಸ್ಥಾನಗಳು ಈ ಲೆಕ್ಕಾಚಾರದಲ್ಲಿ ವ್ಯತ್ಯಾಸ ಆದರೂ ಕೂಡ ಇಡೀ ಪರಿಸ್ಥಿತಿ ಬದಲಾಗುತ್ತೆ. ಅದಕ್ಕೆ ಇನ್ನೊಬ್ಬರು ಇಂಡಿಪೆಂಡೆಂಟ್ ಸಮೀಕ್ಷೆ ನಡೆಸಿದವ್ರ ಪ್ರಕಾರ ಕಾಂಗ್ರೆಸ್ ಮತ್ತು ಬಿ ಜೆ ಪಿಗೆ ಗ್ಯಾರಂಟಿ ಸ್ಥಾನಗಳು ಯಾವುವು ಅನ್ನೋ ಪ್ರಶ್ನೆಗೆ ಇನ್ನೊಂದು ಸಮೀಕ್ಷೆ ಉತ್ತರ ಕೊಡುತ್ತೆ. ಅದರ ಪ್ರಕಾರ ಕಾಂಗ್ರೆಸ್ಗೆ ಮಿನಿಮಮ್ ಒಂಬತ್ತು ಸ್ಥಾನಗಳು ಗ್ಯಾರಂಟಿ ಇವೆ, ಹಾಗೆಯೇ ಬಿ ಜೆ ಪಿಗೆ ಏಳು ಸ್ಥಾನಗಳು ಗ್ಯಾರಂಟಿ ಇವೆ, ಜೆ ಡಿ ಎಸ್ ಯಾವ ಸ್ಥಾನನೂ ಗ್ಯಾರಂಟಿ ಇಲ್ಲ. ಇದೊಂದು ಇಂಡಿಪೆಂಡೆಂಟ್ ಸಮೀಕ್ಷೆ ಅಂಕಿಅಂಶ. ಈ ಅಂಕಿಅಂಶ ಏನು ಹೇಳುತ್ತೆ ಅಂದರೆ, ಮಿನಿಮಮ್ ಸ್ಥಾನಗಳನ್ನು ಕಾಂಗ್ರೆಸ್ ಗೆಲ್ಲಬಹುದಾದ್ದು ಒಂಬತ್ತು, ಬಿ ಜೆ ಪಿ ಗೆಲ್ಲಬಹುದಾದ್ದು ಏಳು. ಟಫ್ ಉಳಿದ ಈ ಸ್ಥಾನಗಳು ಬಹಳ ಟಫ್ ಫೈಟ್ ಇದೆ. ಈ ಟಫ್ ಫೈಟ್ನಲ್ಲಿ ಯಾರು ಬೇಕಾದ್ರೂ ಗೆಲ್ಲಬಹುದು. ಅದು ಅವತ್ತಿನ ಚುನಾವಣಾ ದಿನದ ಮತದ ರೀತಿ, ಮತದಾನದ ಪ ರೀತಿ, ಯಾವ್ಯಾವ ಆಯಿತು, ಏನೇನಾಯಿತು, ಯಾವ್ಯಾವ್ದು ವರ್ಕೌಟ್ ಆಯಿತು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅನ್ನೋದು. ಸೊ ಅದರಿಂದ ಇಂಡಿಪೆಂಡೆಂಟ್ ಆದ ಸಮೀಕ್ಷೆಗಳ ಪ್ರಕಾರ ಕಾಂಗ್ರೆಸ್ ಮೊದಲನೇ ಸ್ಥಾನದಲ್ಲಿರುತ್ತೆ, ಬಿ ಜೆ ಪಿ ಎರಡನೇ ಸ್ಥಾನದಲ್ಲಿರುತ್ತೆ, ಜೆ ಡಿ ಎಸ್ ಮೂರನೇ ಸ್ಥಾನದಲ್ಲಿರುತ್ತೆ ಅಂತ. ಆದರೆ ಬಿ ಜೆ ಪಿ ಆಂತರಿಕವಾಗಿ ಮಾಡ್ಬೇಕಾದ್ರೆ ನಾನೇ ಮೊದಲನೇ ಸ್ಥಾನದಲ್ಲಿರ್ತೀನಿ ಅಂತ ಕ್ಲೇಮ್ ಮಾಡ್ಕೊಳ್ಳೇಬೇಕು ಅವರು, ಇಲ್ಲರೆ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಈ ಕಾರಣದಿಂದಾಗಿ ಬಿ ಜೆ ಪಿ ಮಿತ್ರರನ್ನು ಸೇರಿ ಹದಿನೇಳು ಗೆಲ್ತೀನಿ ಅಂತ ಅಂದ್ಕೊಂಡ್ರು ಕೂಡ ಈ ಅವರು ಗೆಲ್ಲಬಹುದಾದ ಹದಿನೈದು ಸ್ಥಾನಗಳಲ್ಲಿ ವ್ಯತ್ಯಾಸ ಆಗುವ ಅಪಾಯ ಇದೆ. ಜೆ ಡಿ ಎಸ್ ಗೆಲ್ಲುವ ಎರಡು ಸ್ಥಾನಗಳಲ್ಲಿ ಅಪಾಯ ಆಗುವ ಸ್ಥಾನ ಇದೆ, ಚಾನ್ಸಸ್ ಇದೆ. ಅದರಂತೆ ಅವರೇನು ಬೆಂಗಳೂರು ಗ್ರಾಮಾಂತರದಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಗೆದ್ದೇ ಬಿಡ್ತಾರೆ ಅಂತ ಬಿ ಜೆ ಪಿ ನಿರೀಕ್ಷೆ ಮಾಡ್ತಾ ಇದೆ, ಅದು ಕೂಡ ಸುಲಭ ಅಲ್ಲ. ಯಾಕೆಂದರೆ ನೀವು ಡಿ ಕೆ ಸುರೇಶ್ ಅವ್ರನ್ನ ಬ್ರದರ್ಸನ್ನು ಅಷ್ಟು ಈಸಿಯಾಗಿ ತಗೊಳಕ್ಕಾಗಲ್ಲ. They will play. ಇದು ಮತದಾನದ ಹಿಂದಿನ ದಿನವೂ ಅವರು ಆಟ ಆಡಬಲ್ಲರು, ಆದ್ದರಿಂದ ಅದನ್ನ ಹೇಳೋಕ್ಕಾಗಲ್ಲ. ಇನ್ನು ಶಿವಮೊಗ್ಗದಲ್ಲೂ ಕೂಡ ಬೇರೆ ಬೇರೆ ರೀತಿ ಇದು ವರ್ಕೌಟ್ ಆಗ್ತಿರ್ತವೆ ಅಂತ. ಯಾಕೆಂದರೆ ಈಶ್ವರಪ್ಪ ಎಷ್ಟು ವೋಟ್ ತಗೋತಾರೆ ಅದು ಇದು ನೋಡಬೇಕು. ಆದ್ದರಿಂದ ಸೊ ಒಟ್ಟಾರೆ ಬಿ ಜೆ ಪಿಯ ಲೆಕ್ಕಾಚಾರ ಏನಿದೆ ಅದೇನು ಅಂಕಿಅಂಶನ ಕೊಡ್ತಾ ಇದೆ, ಅದು ಅದು ಮಿನಿಮಮ್ ಕೊಡ್ತಾ ಇಲ್ಲ, ಅವರು ಮ್ಯಾಕ್ಸಿಮಮ್ ಕೊಡ್ತಿದ್ದಾರೆ. Understand? B J P maximum ಹದಿನೈದು ಸ್ಥಾನ ಗೆಲ್ಲಬಹುದು ಅನ್ನೋದು ಬಿ ಜೆ ಪಿ ವಾದ. ಹದಿನೈದು ಸ್ಥಾನವನ್ನು ಬಿ ಜೆ ಪಿ ಮ್ಯಾಕ್ಸಿಮಮ್ ಗೆಲ್ಲುತ್ತೆ ಅಂತಂದರೆ ಇನ್ನು ಹತ್ತು ಹನ್ನೆರಡು ಹದಿಮೂರು ಸ್ಥಾನ ನಮಗೆಲ್ಲ ಚಾನ್ಸೇ ಇಲ್ಲ ಅಂತ ಅರ್ಥ ಅಲ್ವಾ? ಇನ್ನು ಜೆ ಡಿ ಎಸ್ ಮಿತ್ರ ಪಕ್ಷ ಎರಡು ಗೆಲ್ಲುತ್ತೆ ಅಂತ ಅವ್ರು ಹೇಳಿದರೂ ಕೂಡ ಅದು ಸುಲಭವಾಗಿಲ್ಲ, ಅದು ಏನು ಬೇಕಾದರೂ ಆಗ್ಬೋದು. ಸೊ ಬಿ ಜೆ ಪಿಯ ಆಂತರಿಕ ಸಮೀಕ್ಷೆ ಕೆಲವೊಂದು ಅಂಶಗಳನ್ನು ಹೇಳುತ್ತೆ. ಅದರಲ್ಲಿ ಭಾಳ ಮುಖ್ಯವಾಗಿ ಒಂದು ಗ್ಯಾರಂಟಿ ವರ್ಕೌಟ್ ಆಗಿದೆ ಅನ್ನೋದನ್ನು ಒಪ್ಕೊಳ್ಳುತ್ತೆ. ಅದರ ಜೊತೆಗೆ ತಮ್ಮ ಮಿ ಮೈತ್ರಿ ಸಕ್ಸಸ್ಫುಲ್ ಅಂತ ಬಿ ಜೆ ಪಿ ವಾದಿಸುತ್ತೆ. ಆದರೆ ಈ ಮೈತ್ರಿ ಎಷ್ಟರ ಮಟ್ಟಿಗೆ ಸಕ್ಸಸ್ಫುಲ್ ಅಂತ ಈಗಲೇ ಹೇಳೋದಕ್ಕೆ ಸಾಧ್ಯ ಆಗಲ್ಲ. ಯಾಕಂದರೆ ಕಾರ್ಯಕರ್ತರ ಲೆವೆಲಲ್ಲಿ ಹೊಂದಾಣಿಕೆ ಆದರೂ ಆಗಿದೆ ಅಂದುಕೊಂಡರು ಅದಷ್ಟು ಸುಲಭ ಅಲ್ಲ. ಅದಕ್ಕೆ ಬೇರೆ ಬೇರೆ ಆ್ಯಂಗಲ್ಗಳಿವೆ, ಅದು ಇನ್ನೊಂದು ಸಲ ಚರ್ಚೆ ಮಾಡ್ತೇನೆ. ಎನಿವೆ, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಕೃಪಾಶೀರ್ವಾದ ಪ್ರೀತಿ ಇರಲಿ. ಮತ್ತೆ ಬರ್ತೀನಿ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.